ಜೈ ಹಿಂದ್. ನಾನು ex Havaldar Kalmesh N Asangi, M D DRONAS CAREER ACADEMY, Vijayapura. ವಿದ್ಯಾರ್ಥಿಗಳೇ, ಈ ವಿಡಿಯೋ ಮಾಡುವ ಮುಖ್ಯ ಉದ್ದೇಶ ಏನೆಂದರೆ, ವಿಜಯವಾಣಿ ಪತ್ರಿಕೆಯಲ್ಲಿ ಈ ದಿನ ಪ್ರಕಟವಾದಂಥ, ಅಂದರೆ ಹದಿಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟವಾದಂಥ ಅಮಾಯಕರಿಗೆ ಅರ್ಧ ಕೋಟಿ ವಂಚನೆ ಅನ್ನೋ ಶೀರ್ಷಿಕೆಯಡಿಯಲ್ಲಿ ಒಂದು ಯಾವ ರೀತಿ ಅಮಾಯಕರಿಗೆ, ಯುವಕರಿಗೆ ನೌಕರಿ ಕೊಡಿಸೋ ನೆಪದಲ್ಲಿ ವಂಚನೆ ಮಾಡಲಾಗಿದೆ ಅನ್ನೋ ಒಂದು ವಿಸ್ತೃತವಾದ ಮಾಹಿತಿಯನ್ನು ವಿಜಯವಾಣಿ ಪತ್ರಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ವಿದ್ಯಾರ್ಥಿಗಳೇ, ವಿಜಯಪುರದಲ್ಲೂ ಕೂಡ ಕೆಲವೊಬ್ಬರು ದುಷ್ಟರು ತಪ್ಪು ದಾರಿಯಿಂದ ದುಡ್ಡು ಮಾಡಬೇಕನ್ನೋ ಆಸೆಯಲ್ಲಿ, ದುರಾಸೆಯಲ್ಲಿ ಕರ್ನಾಟಕ ಗ್ರಾಮೀಣ ಭಾಗದ ಅಭ್ಯರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ನಾವು ನಿಮಗೆ ಜಾಬ್ ಕೊಡಿಸ್ತೀವಿ ಅಂತ ನೆಪ ಹೇಳಿ, ಸೈನ್ಯದಲ್ಲಿ ನಾವು ನಿಮ್ಮನ್ನು ಸೈನಿಕರನ್ನಾಗಿ ಸೇರಿಸ್ತೀವಿ, ನೀವು ಅದಕ್ಕೆ ದುಡ್ಡು ಕೊಟ್ಟರೆ ನಾವು ನಿಮ್ಮನ್ನು ಸೈನಿಕರನ್ನಾಗಿ ಮಾಡಿಸ್ತೀವಿ ಅಂತ ಹೇಳಿ ಆ ಪವಿತ್ರವಾದ ಸಮವಸ್ತ್ರಕ್ಕೆ, ಇಂಡಿಯನ್ ಆರ್ಮಿ ಪವಿತ್ರವಾದಂಥ ಯೂನಿಫಾರ್ಮ್ಗೆ ಮತ್ತು ಭಾರತೀಯ ಸೈನ್ಯದ ಪವಿತ್ರವಾದಂಥ ಸೇವೆಗೆ ಕಳಂಕ ತರುವ ಕೆಲಸವನ್ನು ಕೂಡ ಕೆಲವೊಬ್ಬರು ವಿಜಯಪುರದಲ್ಲಿ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ನಿಮ್ಗೆಲ್ರಿಗೂ ಗೊತ್ತಿರಲಿ, ಸೈನ್ಯ ಭರ್ತಿ ಪ್ರಕ್ರಿಯೆ ಪೂರ್ಣತಃ ಪಾರದರ್ಶಕವಾಗಿದ್ದು ಯಾವುದೇ ರೀತಿಯಿಂದ ಅವ್ಯವಹಾರಿಗೆ ಅವಕಾಶ ಇಲ್ಲ. ನೀವು ಲಂಚ ಕೊಡುವುದರಿಂದ ನಿಮಗೆ ಯಾರೂ ಕೂಡ ಇಂಡಿಯನ್ ಆರ್ಮಿಯಲ್ಲಿ ಜಾಬ್ ಕೊಡಿಸ್ಲಿಕ್ಕೆ ಆಗಲ್ಲ. ಸೊ ನಿಮ್ಗೆ ಯಾರಾದರೂ ನಾವು ದುಡ್ಡು ಕೊಟ್ಟರು ದುಡ್ಡು ಕೊಟ್ಟರೆ ನಾವು ನಿಮಗೆ ಜಾಬ್ ಕೊಡಿಸ್ತೀವಿ ಅಂತ ಹೇಳೋರಿದ್ರೆ ಅಂಥವರನ್ನು ಸಮೀಪದ ಪೊಲೀಸ್ ಠಾನ್ ಪೊಲೀಸ್ ಸ್ಟೇಷನ್ಗೆ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ, ಅಥವಾ ನಿಮಗೆ ಆಗದೇ ಇದ್ದರೆ ನನಗೆ ಇನ್ಫಾರ್ಮೇಷನ್ ಕೊಡಿ, ನಾನು ಅವ್ರ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳುವ ವ್ಯವಸ್ಥೆ ಮಾಡ್ತೇನೆ. ಗಮನದಲ್ಲಿರಲಿ ವಿದ್ಯಾರ್ಥಿಗಳೇ, ಒಂದು ಉದಾಹರಣೆ ಮುಖಾಂತರ ನಾನು ನಿಮಗೆ ಹೇಳಬೇಕಾದ್ರೆ, ಯಾವುದೋ ಒಂದು ಸಂಸ್ಥೆಯಲ್ಲಿ ನೂರು ಮಕ್ಕಳು ಡೀಲ್ ಕೊಟ್ಟು ಅಡ್ಮಿಷನ್ ತೊಗೊಂಡು ಎರಡು ಲಕ್ಷ ಮೂರು ಲಕ್ಷ ಲಂಚ ಕೊಟ್ಟು ಅಡ್ಮಿಷನ್ ತೊಗೊಂಡು ಫೈನಲ್ಲಿ ಸೆಲೆಕ್ಷನ್ ಆದಾಗ ಕೇವಲ ಪಾಸ್ ಆಗೋರು ಹತ್ತು ಜನ, ತೊಂಬತ್ತು ಜನ ಫೇಲ್ ಆಗ್ತಾರೆ. ಅದ್ರ ಬದಲು ಆ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಟ್ಟಿದ್ದರೆ ನೂರರಲ್ಲಿ ಒಂದು ಐವತ್ತು ಅರವತ್ತು ಜನ ಮಕ್ಕಳು ಪಾಸ್ ಆಗ್ಬೋದಾಗಿತ್ತು. ಈಗ ದ್ರೋಣ ಕರಿಯರ್ ಅಕಾಡೆಮಿಯಲ್ಲಿ ಪ್ರತಿ ವರ್ಷ ನಾವು ನೂರಕ್ಕಿಂತಲೂ ಹೆಚ್ಚು ಮಕ್ಕಳನ್ನು ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು, ಒಳ್ಳೆಯ ದೈಹಿಕ ತರಬೇತಿ ಕೊಟ್ಟು ಭಾರತೀಯ ಸೈನ್ಯಕ್ಕೆ ಸೈನಿಕರನ್ನಾಗಿ ಕಳಿಸ್ತಾ ಇದ್ವಿ. ಅದಕ್ಕಾಗಿ ನಾವು ನೀವೆಲ್ಲರೂ ಕೂಡಿ ಈ ಸಮಾಜದಲ್ಲಿ ಭ್ರಷ್ಟ ನೀತಿಯನ್ನು ತೊಡೆದು ಹಾಕೋಣ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡಿ ಕೆಲಸ ಮಾಡೋಣ. ಈ ಏಜೆಂಟ್ರುಗಳನ್ನು, ಮಧ್ಯವರ್ತಿಗಳನ್ನು ಜೈಲಿಗೆ ಅಟ್ಟೋ ಕೆಲಸ ಮಾಡೋಣ. ನನ್ನ ಗಮನಕ್ಕೆ ಬಂದರೆ ನಾನು ಯಾವುದೇ ಆ, ಕಾರಣಕ್ಕೂ ಅಂತಹ ದುಷ್ಟರನ್ನು ಬಿಡೋದಿಲ್ಲ. ಅವರ ಮೇಲೆ ನಿಜವಾಗಿಯೂ ಕಾನೂನು ಪ್ರಕಾರ ನಾನು ಕ್ರಮ ಕೈಗೊಳ್ಳೋ ವ್ಯವಸ್ಥೆ ಮಾಡ್ತೇನೆ. ಸೊ ಅದಕ್ಕಾಗಿ ಯಾರಿಗೂ ಲಂಚ ಕೊಡಬೇಡಿ. ಸೈನ್ಯ ಸೇವೆ ಬಹಳ ಪವಿತ್ರವಾದಂಥ ಸೇವೆ, ದೇಶ ಸೇವೆ, ಪರಮ ಸೇವೆ. ಅಂಥ ಒಂದು ಸೇವೆಗೆ ಕಳಂಕ ತರುವಂಥ ಕೆಲಸ ಮಾಡಬೇಡಿ. ಸೈನ್ಯ ಸೇರೋ ಪ್ರಕ್ರಿಯೆಯಲ್ಲಿ ನಿಮಗೇನಾದರೂ ಸಮಸ್ಯೆ ಇದ್ದರೆ, ಏನಾದರೂ ಸಂದೇಹಗಳಿದ್ದರೆ ನೀವು ನಮ್ಮ ಅಕಾಡೆಮಿಗೆ ಫೋನ್ ಮಾಡಿ ಕೇಳಬಹುದಾಗಿದೆ. ಅದಕ್ಕಾಗಿ ಈ ಒಂದು ದುಷ್ಟ ಸಂಸ್ಕೃತಿಯನ್ನು, ಆಚಾರವನ್ನು ನಾವು ನಿಲ್ಲಿಸೋಣ, ದುಷ್ಟರನ್ನು ಜೈಲಿಗೆ ಕಟ್ಟೋಣ. ಅದಕ್ಕಾಗಿ ನೀವೆಲ್ಲರೂ ನನಗೆ ಸಹಕಾರ ಮಾಡಿ. Thank you and Jai Hind.